ವಿಧಾನ ಸಭೆಯಲ್ಲಿ ಆಗಿರೋದು ಇದೆಯಲ್ಲ, ಅಲ್ಲಿ ಒಂದು ಬಾಗಿಲಿಗೆ ಮರದ ಕೆತ್ತನೆಯ ಒಂದು ಚೌಕಟ್ಟನ್ನು, ಅದಕ್ಕೆ ಪ್ರಧಾನ ಬಾಗಿಲು ಅಂತ ಹೇಳ್ಬೋದು ನಾವು, ನಮ್ಮ ಹಳ್ಳಿಯಲ್ಲೆಲ್ಲ ಹಾಗೆ ಪ್ರಧಾನ ಬಾಗಿಲು ಅಂತ ನಾವು ಹೇಳ್ತೇವೆ. ಆದರೆ ಆ ಬಾಗಿಲಿಗೆ ಒಂದು ಚೌಕಟ್ಟನ್ನು ಮಾಡಿಸಿದ್ರು. ಅಲ್ಲೇ ಆರೋಪ ಶುರುವಾಯಿತು, ಅದಕ್ಕೆ ಕೋಟ್ಯಾಂತರ ರೂಪಾಯಿ ಬಂದಿದೆ, ತಮ್ಮ ಯಾರಿಗೋ ಬೇಕಾದಂಥವರಿಗೆ ಅದನ್ನು ಕೊಟ್ಟಿದ್ದಾರೆ. ಈ ಆರೋಪ ಅಲ್ಲಿಂದ ಶುರುವಾಯಿತು. ಪ್ರವೇಶ ದ್ವಾರಕ್ಕೆ ಆ ರೋಸ್ವುಡ್ ಬಾಗಿಲು ಮಾಡಿರುವಂಥ ವಿಷಯದಿಂದ. ಅದಾದ ನಂತರ ಈ ಸಭಾಂಗಣದ ಅಲ್ಲಿ ಹೊಸ ಟಿವಿಗಳನ್ನು ಅಳವಡಿಕೆ ಮಾಡಿದರು ಮತ್ತು ಅಲ್ಲಿ ಅದಕ್ಕೆ AI monitored ಸಿಸ್ಟಮನ್ನೆಲ್ಲ ಹಾಕಬೇಕು ಅಂತ ಅದಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳಾಯಿತು. ಇದಲ್ಲದೆ ಎಲ್ಲ ಶಾಸಕರಿಗೆ ಈ ಗಂಡ ಬೇರುಂಡ ಹೋಲಿಕೆ ಇರುವಂಥ ಗೋಡೆ ಗಡಿಯಾರಗಳನ್ನು ಕೊಟ್ಟರು. ಯಾರು ಬೇಡಿದ್ರೋ ಯಾರು ಬಿಟ್ಟಿದ್ರೋ. ನನಗೆ ಇದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಮೊಗಸಾಲೆ ಏನಿದೆಯಲ್ಲ, ಅಲ್ಲಿ ಆ ಮಸಾಜ್ ಪ್ಯಾರಲಲ್ ಟೈಪು ಮಾಡಿರೋದು ಇದೆಯಲ್ಲ, ಆ ಯಂತ್ರಗಳನ್ನೆಲ್ಲ ಹಾಕಿ, ಅದಕ್ಕೆ ಎಂತ ನಿಮ್ಮ ಇಲ್ಲಿ ಭಾಷೆಯಲ್ಲಿ ಬೇರೆ ಬೇರೆ ಹೇಳ್ತಾರೆ, ಆದರೆ ರಿಕ್ಲೈನರ್ ಚೇರ್, ಹೊಸ ಮಸಾಜ್ ಚೇರ್, ನೀವು ಮಸಾಜ್ ಚೇರ್ ಈ ರೀತಿದ್ದೆಲ್ಲ ಅಲ್ಲಿ ಹಾಕಿರೋದು ಇದೆಯಲ್ಲ, ಅದಕ್ಕಂತೂ ಬಹಳ ದೊಡ್ಡ ವಿರೋಧ, ಒಂಥರ ಪ್ರತಿಕ್ರಿಯೆಗಳು ಶಾಸಕರಿಂದಲೂ ವ್ಯಕ್ತ ಆಯಿತು, ಮಂತ್ರಿಗಳಿಂದಲೂ ಆಯಿತು, ಎಲ್ಲರಿಂದ ಆಯಿತು.
Massage chair, massage chair.
ಅದು ಹೋಗಿ ಆಮೇಲೆ ಊಟ ಕೊಡ್ಲಿಕ್ಕೆ ಶುರು ಮಾಡಿದರು, ಉಪಹಾರ ಕೊಡ್ಲಿಕ್ಕೆ ಶುರು ಮಾಡಿದರು. ಶಾಸಕರು ಇದುವರೆಗೂ ಎಲ್ಲ ಊಟ ತಿಂಡಿ ಎಲ್ಲ ಅಲ್ಲೇ ಮಾಡ್ತಿದ್ರು, ರೊಕ್ಕ ಕೊಟ್ಟು ಮಾಡ್ತಿದ್ರು, ಎಲ್ಲೋ ಹೊರಗೋಗಿ ಮಾಡ್ಕೊ ಬರ್ತಿದ್ರು. ಅವ್ರದ್ದೇ ಅದು ವ್ಯವಸ್ಥೆ ಇದ್ದೇ ಇದೆ ಅಲ್ಲಿ. ನಾನು 30 ವರ್ಷ ಅಲ್ಲೇ ಇದ್ದೀನಿ. ನಾವು ನಮ್ಮ ನಮ್ಮ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಅದೆಲ್ಲ ಈ ಸರ್ಕಾರದ ವತಿಯಿಂದ Speaker ಆಗಿ ಮಾಡೋ ಅಗತ್ಯ ಇತ್ತ ಇರಲಿಲ್ಲ ಅಂತ ಮೇಲ್ನೋಟಕ್ಕೆ ಗೊತ್ತಾಗುವಂಥದ್ದು. ಇದಕ್ಕೆ ಈಗ ಎಲ್ಲ ಕಾರಣ ಏನು? ಅಲ್ಲಿ ಹಾಸು ಹೊದಿಕೆಗಳನ್ನೆಲ್ಲ, ಈ ಕಾರ್ಪೆಟ್ ಇತ್ಯಾದಿಗಳನ್ನೆಲ್ಲ ಚೇಂಜ್ ಮಾಡಿದರು, ಬಣ್ಣ ಹೊಡೆದ್ರು, ಸುಣ್ಣ ಹೊಡೆದ್ರು, ಇನ್ನೇನೋ ಹೊಡೆದ್ರು. ಅಂದರೆ ಹಿಂಗೆ ಒಂದೊಂದು ಅವ್ರು ಮುಟ್ಟಿದ್ರು ಅದರೊಳಗೆ ಇನ್ನೇನೋ ಇದೆ ಅನ್ನುವಂಥ ಅನುಮಾನಗಳು ವ್ಯಾಪಕವಾಗಿ ಬೆಳವಣಿಗೆ ಆಯಿತು, ವ್ಯಾಪಕವಾಗಾಯಿತು. ಎಷ್ಟು ದೊಡ್ಡ ಪ್ರಮಾಣದಲ್ಲಾಯಿತು ಅಂದರೆ, ಶಾಸಕರ ಒಂದು ಭವನದಲ್ಲಿ ಶಾಸಕರ ರೂಮ್ಗಳಿಗೆ, ಬಹುಶಃ ಯಾವ ಶಾಸಕರದ್ದು ಅಪೇಕ್ಷೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವ್ರ ರೂಮನ್ನು ಭದ್ರಪಡಿಸ್ಬೇಕು, ಅವ್ರಿಗೆ ಇನ್ನಷ್ಟು ಹೆಚ್ಚು ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು ಅಂತ ಅವರು ಈ ಸ್ಮಾರ್ಟ್ ಡೋರ್ ಲಾಕರ್ಸನ್ನು ಹಾಕಿದರು.
ಆ ಸ್ಮಾರ್ಟ್ ಡೋರ್ ಲಾಕರಿಂದೇ ಒಂದು ದೊಡ್ಡ ವಿಷಯ ಇದೆ. ಯಾಕೆಂದರೆ ಭಾಳ ದೊಡ್ಡ ದೊಡ್ಡ ಕಂಪ್ನಿ ಅಂತವರು, ಗೋಡ್ರೇಜ್ ಅಂತ ಭಾಳ ದೊಡ್ಡ ದೊಡ್ಡ ಕಂಪ್ನಿ ಅಂತವರು 14,000 16,000 ಇದೆ ಅಂತ ಅವರು ಇವತ್ತಿನ ಆನ್ಲೈನಲ್ಲಿ ಚೆಕ್ ಮಾಡಿದರೆ ನಮಗೆಲ್ಲರಿಗೂ ಗೊತ್ತಾಗತ್ತೆ. ಆದರೆ ಅದಕ್ಕೆ ಇವರು 49,000 ಮೇಲೆ ಹಾಕಿದ್ರು. ಹಾಗಾದರೆ ಅಂದರೆ ಏನು ಇದರದ್ದು ಅಂದರೆ ಅರ್ಥ ಆಗ್ಬೇಕಲ್ಲ, ಲಾಜಿಕ್ ಅರ್ಥ ಆಗ್ಬೇಕಲ್ಲ. ಈಗ 16,000 ಇವರು ಆನ್ಲೈನ್ನಲ್ಲಿ ತೋರಿಸುವಂಥ ಗೋಡ್ರೇಜ್ ಅಂತ ಕಂಪನಿದಕ್ಕೆ 49,000 ಅಂದರೆ ಇನ್ನು ಇದು ಯಾವ ರೀತಿದು ಅನ್ನೋದು ಅದು ಅರ್ಥ ಆಗ್ಬೇಕಲ್ಲ. ಇದ್ರ ಜೊತೆಗೆ ಸ್ಮಾರ್ಟ್ ಸೇಫ್ ಲಾಕರನ್ನು ಹಾಕಿದರು. ಇದು ಮಾರ್ಕೆಟ್ನಲ್ಲಿ 8-9 ಸಾವಿರಕ್ಕೆ ಸಿಗುತ್ತೆ ಅಂತ ಆನ್ಲೈನ್ನಲ್ಲಿ ಇದೆ. Smart safe lockers
Smart locker, safe locker,
ಅದು ಇವರು 35,000ದ ಮೇಲೆ ಹಾಕಿದ್ರು. 35,000ಕ್ಕಿಂತ ಅದು 8-9 ಸಾವಿರಕ್ಕೆ ಸಿಗೋದನ್ನು 35,000ಕ್ಕೆ ಹಾಕಿದ್ರು. ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ಅಂತ ಈ ನಾವು ಶಾಸಕರು ಮರೆತು ಯಾವ್ದಾದ್ರು ಆನ್ ಮಾಡಿಟ್ಟು ಹೋದರೆ ಲೈಟು ಕರೆಂಟು ಆಟೋಮೆಟಿಕ್ಕಾಗಿ ಬಂದಾಗಬೇಕಲ್ಲ, ಅದಕ್ಕೋಸ್ಕರವಾಗಿ ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ಅಂತ ಹಾಕಿದರು. ಅದು ಮಾರ್ಕೆಟ್ನಲ್ಲಿ ಅದು 9,500 8,000 ಹೀಗೇನೋ ಇದೆ. ಅದು 30,000ದಂತೆ, ಅಲ್ಲ ಸಾರಿ ಅದು 30,000 ಮಾರ್ಕೆಟ್ ರೇಟ್ ಇದೆ. ಮಾರ್ಕೆಟ್ ರೇಟ್ನಲ್ಲಿ 30,000 ಇದೆ. ಇವರು ಅದಕ್ಕೆ 90,500 ರೂಪಾಯಿ ಹಾಕಿದ್ರು. ಮಾರ್ಕೆಟ್ ರೇಟ್ 30,000 ಇದೆ, ಅದಕ್ಕೆ 90,500 ರೂಪಾಯಿ ಹಾಕಿದ್ರು.
ಮಾರ್ಕೆಟ್ ಬೆಲೆ ಮತ್ತು Speaker ಬೆಲೆ ಅಂತ ಹಾಕ್ಬೋದಾ ನಾವು?
ಹಾಕ್ಬೋದು, ಡೆಫಿನೆಟ್ ಆಗಿ ಹಾಕ್ಬೋದು. ನಾ ಮುಂದಿನ ಭಾಗದಲ್ಲಿ ಇದನ್ನು ಹೇಳ್ತೇನೆ. ಈಗ ಇದರೊಳಗೆ ಸ್ಟೇನ್ಲೆಸ್ ಸ್ಟೀಲ್ ವಾಟರ್ ಪ್ಯೂರಿಫೈಯರ್ ಅಂತ 16,000ದಿಂದ 53,000 ತನಕದ್ದು ಕ್ವಾಲಿಟಿದು ಆನ್ಲೈನ್ನಲ್ಲಿ ತೋರಿಸುತ್ತೆ. ಅಂದರೆ ಬೇರೆ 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 ಕ್ವಾಲಿಟಿದು. ಅಂದರೆ ಅದಕ್ಕೆ 65,000 ಹಾಕಿದ್ದಾರೆ ಇವರು. ಇವರು 65,000 ಹಾಕಿದ್ದಾರೆ.
water filter, purify.
ಇದು Water purifier, ಇದು stainless steel water purifier
Sir, quantity ಎಷ್ಟು?
quantity 235 ಇದೆ. 123 ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ಇದೆ, 224 ಸೇಫ್ ಲಾಕರ್ಸ್ ಇದೆ, 224 ಡೋರ್ ಲಾಕರ್ಸ್ ಇದೆ.
ಇದೆಲ್ಲ ಸೇರಿದರೆ ನಿಮ್ಗೆ ಅದೆಲ್ಲ ಟೋಟಲ್ ಮಾಡ್ಕೋಬೋದು, ಅದೆಲ್ಲ ಇದೆ. ನೀವು ಅಂದರೆ ನಾನು ಅಂದರೆ ಹೀಗೆ ಪ್ರತಿಯೊಂದು ವಿಷಯದಲ್ಲಿ ವಿವಾದ, ಗೊಂದಲ, ಮಾರುಕಟ್ಟೆ ದರ ಒಂದು, ಇವರು ದರ ಒಂದು. ಹಾಗಾದರೆ ನಾನು ಇನ್ನೂ ಕೆಲವು ಹೇಳ್ಬಿಡ್ತೀನಿ, ಆಮೇಲೆ ಮಾತಾಡ್ತೀನಿ. ಪುಸ್ತಕ ಮೇಳ ಮಾಡಿದರು ಅನೇಕರು, ಪಾಪ ಒಳ್ಳೊಳ್ಳೆ ಪುಸ್ತಕ ಕೊಂಡ್ಕೊಂಡವರು ಒಳ್ಳೆ ಪುಸ್ತಕ ಅಂತ ನನಗೆ ಹೇಳಿದ್ದಾರೆ. ಆದರೆ ಇವರು 4-5 ದಿನದ ಪುಸ್ತಕ ಮೇಳಕ್ಕೆ 4.5 ಕೋಟಿ ಖರ್ಚು ಮಾಡಿದರು. ಪುಸ್ತಕ ಕೊಂಡ್ಕೊಂಡು ಹಂಚಿದ್ರು ಅಷ್ಟಾಗ್ತಿತ್ತೋ ಇಲ್ಲೋ. ಈಗಾಗಲೇ ಇದು ಪತ್ರಿಕೆಗಳಲ್ಲಿ ಬಂದಿದೆ. ಈಗ ಇವರು ಸ್ಟಾಲ್ ಹಾಕ್ಕೊಡೋದು ಬಿಟ್ಟು ಮತ್ತೇನಿಲ್ಲ. ಪುಸ್ತಕದ ಅವ್ರು ಪ್ರಿಂಟ್ ಮಾಡೋರು ಬೇರೆ, ಅದು ಮುದ್ರಕರು ಬೇರೆ, ಪ್ರಕಾಶಕರು ಬೇರೆ, ಪಾಪ ಅವ್ರು ತಂದು ಮಾರೋರು ಬೇರೆ, ಕೊಂಡ್ಕೊಳ್ಳೋರು ಬೇರೆ. ಇವರದ್ದು 4.5 ಕೋಟಿ, ಆ ಪಾಪ 4.5 ಕೋಟಿ ಇನ್ಸೆಂಟಿವ್ ಅಂತ ಈ ಪಾಪ ಪ್ರಕಾಶಕರಿಗೋ ಅಥವಾ ಲೇಖಕರಿಗೋ ಕೊಟ್ಟಿದ್ರೆ ಎಷ್ಟು ದೊಡ್ಡ ಸಹಾಯ ಆಗ್ತಿತ್ತು ಸಾಹಿತ್ಯ ಕ್ಷೇತ್ರಕ್ಕೆ. ಅದಾಯ್ತು, ಅದು ಹೋಗ್ಲಿ. ಲೈಟಿಂಗ್ ಮಾಡಿದ್ದಾರೆ. ನೀವು ಲೈಟಿಂಗ್ ನೋಡ್ಬಿಟ್ರೆ ಅದಕ್ಕೆ ಎಷ್ಟು ಖರ್ಚಾಗಿದೆ, ಏನಾಗಿದೆ, ಯಾರು ಹೇಳಿದ್ರು ಈ ನಮೂನಿ ಲೈಟಿಂಗ್ ಮಾಡಿ ಅಂತ. ಈಗ ಅಲ್ಲಿ ಮಂಚ, ಟೇಬಲ್ಲು, ಕೂರ್ಚೆ ಶಾಸಕರ ಭವನಕ್ಕೆ ತಗೊಂಡಿರೋದು, ಇದೆಲ್ಲವೂ ಇದೆ. ನೇಮಕಾತಿ ನಾನು ಮಾಡಿದ್ದೇನೆ Speaker ಆಗಿ. ಈಗ ಅದು ಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಅದು ಯಾಕಾಯ್ತು ಸ್ಟೇ? ಅಲ್ಲಿ ಆ ನೇಮಕಾತಿ ಹಿನ್ನೆಲೆಯಲ್ಲಿ ಒಟ್ಟು ಮೊಗಸಾಲೆಯಲ್ಲಿರೋ ಸುದ್ದಿಗಳು ಏನು, ಇದೆಲ್ಲವೂ ಆ ಸ್ಥಾನದ ಘನತೆ ಗೌರವಕ್ಕೆ ಕುಂದು ಬರೋ ರೀತಿಯಲ್ಲಿ ಆಗಿದೆ. ಇದಲ್ಲದೆ Speaker ಅವರು, Ut khader ಅವರು ಈಗಲೂ ವಿದೇಶದಲ್ಲೇ ಇದ್ದಾರೆ. ಇವತ್ತು ಬಹುಶಃ ಒಂದು ತಿಂಗಳಿಂದ ಇದ್ದಾರೆ ಅಂತ ಕಾಣುತ್ತೆ, ಮೋಸ್ಟ್ ಪ್ರಾಬಬಲ್. ನಾಳೆ ಬರ್ತಾರ, ನಾಳೆ ಅದೇ ಬರ್ಬೋದು. ಆದರೆ ಇವತ್ತಂತೂ ಇದಾರಲ್ಲ, ನಾ ಹೇಳಿದ್ದು ಸರಿ ಇದೆ. ಈಗ ಅವರು ಇದುವರೆಗೆ ಎಷ್ಟು ದೇಶಕ್ಕೆ ಪ್ರವಾಸ ಮಾಡಿದರು, ಆ ಪ್ರವಾಸದ ಖರ್ಚನ್ನು ಅವ್ರು ಎಷ್ಟು ಹಾಕ್ಕೊಂಡ್ರು, ಸರ್ಕಾರ ಎಷ್ಟು ಕೊಡ್ತು. ನಾನು Speaker ಆಗಿ ವಿದೇಶಗಳಿಗೆ ಹೋಗಿದ್ದೇನೆ. ನಮಗಿರೋ ಅವಕಾಶಗಳನ್ನು ಮೀರಿ ಅವ್ರು ಎಷ್ಟು ಪ್ರವಾಸ ಮಾಡಿದ್ದಾರೆ, ಯಾರ್ಯಾರ ಜೊತೆ ಪ್ರವಾಸ ಮಾಡಿದ್ದಾರೆ, ಇದೆಲ್ಲವೂ ಬಹಿರಂಗಗೊಳ್ಬೇಕು. ವಿದೇಶಿ ಅಧ್ಯಯನದ ಒಂದು ಹೆಸರಿನಲ್ಲಿ ಅವರೇನು ಪ್ರವಾಸ ಮಾಡ್ತಿದ್ದಾರೋ ಅದರ ಬಗ್ಗೆ ಬಹಿರಂಗ ಆಗಬೇಕು. ಆ ಸ್ಥಾನದ ಘನತೆ ಗೌರವ ಕಾಪಾಡೋದಕ್ಕೆ ಇದನ್ನೆಲ್ಲ ಹೇಳ್ತಿರೋದು. ಯಾಕೆಂದ್ರೆ ಅದು ಅಂಥ ಪವಿತ್ರವಾದಂಥ ಸ್ಥಾನ, ಅದು ಅಂಥ ಗೌರವದ ಅಭಿಮಾನದ ಸ್ಥಾನ ಅದು. ಅದಕ್ಕೆ ಈ ರೀತಿ ಕಳಂಕಗಳು ಬರೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಅಂಟುವಂಥ ಒಂದು ಕಳಂಕ ಇದು. ಹಾಗೆ ಆಗಬಾರದು ಅನ್ನೋ ಹಿನ್ನೆಲೆಯಲ್ಲಿ ಇದೆಲ್ಲವೂ ಹೇಳ್ತಾ ಇದ್ದೇನೆ. ಇದಲ್ಲದೆ ನಾನು ಈ ಸಂದರ್ಭದಲ್ಲಿ ಇನ್ನೂ ವಿಷಯಗಳ ಬಗ್ಗೆ ಬಹಳ ನಾನು ಹೇಳೋದಕ್ಕೆ ಹೋಗದೆ, ಈ ಎಲ್ಲ ವಿಷಯಗಳಲ್ಲಿ ಏನು ಆಡಳಿತದ ಸುಧಾರಣೆಯ ಸೌಲಭ್ಯಗಳ ನೀಡುವ ಹೆಸರಿನಲ್ಲಿ ಇದೆಲ್ಲ ನಡೀತಾ ಇದೆಯಲ್ಲ, ಈ ರೀತಿ ಆರೋಪಗಳು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಏನಿದೆಯಲ್ಲ, ಆ ಸ್ಥಾನ ಇದರಿಂದ ಮುಕ್ತ ಆಗಬೇಕು, ಈ ಆರೋಪದಿಂದ ಮುಕ್ತ ಆಗಬೇಕು. ಹಾಗಾಗಿ ಈಗ ಹಾಲಿ ಜವಾಬ್ದಾರಿ ನಿರ್ವಹಿಸ್ತಾ ಇರುವಂತಹ ನ್ಯಾಯಮೂರ್ತಿಗಳಿಂದ ಈ ತನಿಖೆ ಆಗಲಿ, ಸಿಟ್ಟಿಂಗ್ ಜಡ್ಜಿಂದ ಈ ತನಿಖೆ ಆಗಲಿ, ಏನಾಗಿದೆ ಏನಿಲ್ಲ ಅನ್ನೋದು ಹೊರಬರಲಿ. ಆ Speaker ಸ್ಥಾನಕ್ಕೆ UT Khader ಅವರಿಗೆ ಇಷ್ಟೆಲ್ಲ ಆರೋಪಗಳು ಅಂಟಿದೆ. ಇದ್ರ ಜೊತೆಗೆ ಇದನ್ನೆಲ್ಲ ಯಾರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಯಾರಿಗೆ ಸಪ್ಲೈ ಮಾಡ್ಲಿಕ್ಕೆ ಹೇಳಿದ್ದಾರೆ, ಇದ್ರ ಮೂಲಕ ಹೋದ್ರೆ ಮತ್ತಷ್ಟು ಆತಂಕದ ವಿಷಯಗಳಿದೆ. ಇದು ಮಂಗಳೂರು ಮೂಲದವರಿಗೆ ಯಾಕೆ ಸಿಗ್ತಾ ಇದೆ, ಯಾರಿಗೋ ಕೆಲವರಿಗೆ ಯಾಕೆ ಸಿಗ್ತಾ ಇದೆ, ಹೀಗಿದ್ದೆಲ್ಲ ಮಾತುಗಳು ಬಹಳ ದೊಡ್ಡ ವಲಯದಲ್ಲಿ ಇದೆ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದ್ದು ಇದರೊಳಗೆ ಅಂದ್ರೆ, ಈ ಎಲ್ಲ ಕಡತಗಳಲ್ಲಿ ಓಡಾಡ್ಬೇಕಲ್ಲ ಇದೆಲ್ಲ. ಇಲ್ಲಿ ನಮ್ಮ ಸಚಿವಾಲಯದಲ್ಲಿ ಅಂದ್ರೆ ಸಭಾ ಅಧ್ಯಕ್ಷರ ನಮ್ಮ ಸಚಿವಾಲಯ ಏನಿದೆ ಅಲ್ಲಿ ಅಧಿಕಾರಿಗಳದ್ದು ಏನು ಒಪಿನಿಯನ್ ಇತ್ತು, ಅಭಿಪ್ರಾಯ ಏನಿತ್ತು ಇದನ್ನೆಲ್ಲದ ಖರೀದಿಗಳ ಬಗ್ಗೆ, ಮತ್ತು ಹಣಕಾಸು ಇಲಾಖೆಗೆ ಹೋಗೇ ಹೋಗುತ್ತೆ ಇದೆಲ್ಲ. ಇದು ಯಾವುದೋ ಬಜೆಟ್ನಲ್ಲಿ ಇದ್ದಿದ್ದಲ್ಲ, ನಮ್ಮ ವಾರ್ಷಿಕವಾದ ಬಜೆಟ್ನಲ್ಲಿ ಇದ್ದಿದ್ದಲ್ಲ, ಹಣಕಾಸು ಇಲಾಖೆಗೆ ಹೋಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಹಣಕಾಸು ಇಲಾಖೆ ಇದನ್ನು ತಿರಸ್ಕರಿಸಿದೆ, ಇದು ಅಷ್ಟು ತುರ್ತಾಗಿಲ್ಲ, ಈಗ ತುರ್ತಾಗಿರೋ ಸಂದರ್ಭ ಇರೋದರಿಂದ ಇದನ್ನು ಆಮೇಲೆ ಕೈಗೊಳ್ಳೋಣ ಇತ್ಯಾದಿ. ರಾಜ್ಯ ಅತಿವೃಷ್ಟಿಯಿಂದ ತತ್ತರಿಸಿ ಹೋಗಿದೆ, ರೈತರು ಕಂಗಾಲಾಗಿ ಹೋಗಿದ್ದಾರೆ, ಅವ್ರ ಬೆಳೆಗಳೆಲ್ಲ ಹಾನಿಯಾಗಿ, ರಸ್ತೆಗಳಂತೂ ಗುಂಡಿಮಯ ಆಗಿರೋದು ನೋಡಿದ್ದೀವಿ, ಯಾವ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಭ್ರಷ್ಟಾಚಾರ ಮಿತಿ ಮೀರಿದೆ, ಓಲೈಕೆ ರಾಜಕಾರಣ ಮಿತಿ ಮೀರಿದೆ. ಈ ಎಲ್ಲ ಸಂದರ್ಭದಲ್ಲಿ ವಿಧಾನಸಭೆಯನ್ನ ಶಾಸಕರಿಗನ್ನ ಇಷ್ಟೆಲ್ಲ ಸೌಲಭ್ಯಗಳನ್ನು ನೀಡುವ ಅಗತ್ಯ ಇತ್ತ ಅನ್ನುವಂಥ ಪ್ರಶ್ನೆ ಜನರ ಎದುರುಗಡೆಗಿದೆ. ಒಂದು ಕಡೆಗೆ ನೋಡಿದರೆ ನಿನ್ನೆಯಿಂದ ನೋಡ್ತಾ ಇದ್ದೆ, ಯಾವುದು ಅಲ್ಲಿ ಯಾವುದೋ ಗುತ್ತಿಗೆದಾರ ಹೋಟ್ಲಲ್ಲಿ ಸತ್ತೋದ ಆತ್ಮಹತ್ಯೆ ಮಾಡ್ಕೊಂಡು. ಇನ್ನೆಲ್ಲೋ ನೋಡ್ತಾ ಇದ್ದೆ, ಅಲ್ಲೆಲ್ಲೋ ಒಂದು ತಿಂಗಳು ಸಂಬಳ ಬರಲಿಲ್ಲ ಅಂತ ಅವ್ರು ಸತ್ತರು. ಗುತ್ತಿಗೆದಾರರಂತೂ ಓಪನ್ ಆಗಿ ಹೇಳಿದರು, ಇದು 60% 80% ಸರ್ಕಾರ ನಮ್ಗೆ ಅರ್ಥ ಆಗ್ತಾ ಇಲ್ಲ, ನೀವು ಬಿಡುಗಡೆ ಮಾಡದೆ ಹೋದ್ರೆ ನಾವು ಮುಂದೆ ಇನ್ನೂ ದೊಡ್ಡ ಹೋರಾಟ ಮಾಡಬೇಕಾಗತ್ತೆ ಅಂತ. ಅದು ಇದೆಲ್ಲ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಈ ದಿವಾಳಿ ಹಂಚಿ ಹೋದಾಗ ಇದರೊಳಗೆ ಈ ರೀತಿ ಆರೋಪಗಳು Speaker ಸ್ಥಾನದ ಕ್ಕೆ ಬರ್ತಾ ಇರೋದು ಬಹಳ ದೊಡ್ಡ ದುರಂತ ಇದು ಪ್ರಜಾಪ್ರಭುತ್ವಕ್ಕೆ. ಹಾಗಾಗಿ ಇದ್ರ ಬಗ್ಗೆ ಹಾಲಿ ನ್ಯಾಯಾಧೀಶರಿಂದ, ಸಿಟ್ಟಿಂಗ್ ಜಡ್ಜಿಂದ ತನಿಖೆ ಆಗಲಿ, ಸ್ಪಷ್ಟತೆ ಬರಲಿ, ಹೊರಗೆ ಬರಲಿ, Speaker ಸ್ಥಾನ ಮುಕ್ತ ಆಗಲಿ, ಆರೋಪದಿಂದ ಮುಕ್ತ ಆಗಲಿ. ಮುಖ್ಯಮಂತ್ರಿಗಳ ಇನ್ವಾಲ್ವ್ಮೆಂಟಿನ ವಿಷಯದಲ್ಲಿಯೂ ಅವರ ಪಾಲ್ಗೊಳ್ಳಿಕೆ ವಿಷಯದಲ್ಲೂ ಏನೇನು ಆರೋಪಗಳು ಕೇಳಿ ಬಂದಿದೆ ಅದರಿಂದಲೂ ಮುಖ್ಯಮಂತ್ರಿಗಳು ಒಂದು ಸ್ಪಷ್ಟವಾಗಿ ಹೊರಗೆ ಬರಲಿ. ಹಾಗಾಗಿ ಇದು ಹಾಲಿ ಜಡ್ಜರಿಂದ ತನಿಖೆ ಆಗಲಿ, ಸಿಟ್ಟಿಂಗ್ ಜಡ್ಜರಿಂದ ತನಿಖೆ ಆಗಲಿ. ಇದನ್ನು ಯಾಕೆ ಅವರಿಂದ ಆಗಲಿ ಅಂತ ಹೇಳ್ತಿದ್ದೇನೆ ಅಂದರೆ, ಇದು ಒಂದು ಸಂವಿಧಾನಬದ್ಧವಾದ ಜವಾಬ್ದಾರಿ ಸ್ಥಾನ. ಹಾಗಾಗಿ ಅದಕ್ಕೆ ಇನ್ಯಾರದೋ ಇಲಾಖೆಯಲ್ಲಿ ಆ್ಯಸ್ ಯೂಶುವಲ್ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ರೂಢಿ ಇದೆ, SIT ಮೂಲಕ ಮಾಡಿಸ್ಬಿಡೋಣ ಅಂತ. ಹಾಗೆಲ್ಲ ಆಗದೆ ಅವರು ಸಿಟ್ಟಿಂಗ್ ಜಡ್ಜಿಂದ ಇದರ ತನಿಖೆ ಮಾಡಿಸ್ಲಿ ಅಂತ ನಾನು ಆಗ್ರಹಿಸ್ತೇನೆ ಮತ್ತು ಆರೋಪದಿಂದ ಮುಕ್ತವಾಗಲಿ ಅಂತ ನಾನು ಆಗ್ರಹಿಸ್ತೇನೆ.